ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 4/11/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕುಲೆ ನಿಕುಲಿತ್ತೆ ಸತ್ಯ ಬಾಬನ ಮೂಲಕ ಸತ್ಯ ದೇವತೆ ಒಂದುಲ್ಲರು. ಐನಿರ್ದವರ ಸತ್ಯಯುಗೊಟ್ಟು ಸತ್ಸಂಗ ಮಲ್ಪುನ ಅವಶ್ಯಕತೆ ಇಚ್ಚಿ. ಪ್ರಶ್ನೆ: ಸತ್ಯಯುಗೊಟ್ಟು ದೇವತೆಲಿರ್ದು ಓವೇ ವಿಕರ್ಮ ಎರೆ ಸಾಧ್ಯ ಇಚ್ಚಿ ದಹಿ? ಉತ್ತರ: ದಯಪಂಡ ಅಕಲೆಗ್ ಸತ್ಯ ಬಾಬನ ವರದಾನ ತಿಕ್ಕುದುಂಡು. ಏಪ ರಾವಣನ ಶಾಪ ತಿಕ್ಕೆರೆ ಸುರು ಮಲ್ಪುಂಡು ಅಪಗ ವಿಕರ್ಮಾಪುಂಡು. ಸತ್ಯತ್ರೇತೆಯುಗೊಟ್ಟು ಉಪ್ಪುನನೇ ಸದ್ಗತಿ. ಆ ಸಮಯಡು ದುರ್ಗತಿದ ಪುದರುಪ್ಪುಜಿ. ವಿಕರ್ಮಾಯರೆ ಅಲ್ಪ ವಿಕಾರಣೆ ಉಪ್ಪುಜಿ. ದ್ವಾಪರ ಕಲಿಯುಗೊರ್ದು ಮಾತೆರ್ನಲ ದುರ್ಗತಿಯಾದ ಬಡ್ಕೊಂಡು ಆಯ್ನಿರ್ದವರ ವಿಕರ್ಮ ಒಂದುಪ್ಪುಂಡು. ಇಂದು ಸಹ ತೆರಿವುನಂಚಿನ ಪಾತೆರಾದುಂಡು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಜೋಕುಲ ಪ್ರತಿ ಬಾಬಾ ತೆರಿಪದು ಕೊರ್ಪೇರು. ಬೇರೆ ಸುಪ್ರೀಂ ಬಾಬಾ, ಸುಪ್ರೀಂ ಶಿಕ್ಷಕ, ಸುಪ್ರೀಂ ಸದ್ಗುರುವಾದುಲ್ಲೇರು. ಬಾಬನ ಈ ರೀತಿದ ಮಹಿಮೆಯನ್ನು ತೆರಿಪವನಿರ್ದವರ ಕೃಷ್ಣ ಏರೆಗ್ಲ ಅಪ್ಪ ಎರೆ ಸಾಧ್ಯ ಇಜ್ಜಿ ಪನ್ಪುನ ಪಾತೆರುನು ಅಕುಲಾದೆ ಪಂಡ ತನ್ನಾತಿಗೆ ಸಿದ್ಧಾಪುಂಡು. ಕೃಷ್ಣ ಇಲ್ಯ ಬಾಲೆ ಸತ್ಯುಗದ ರಾಜಕುಮಾರ ಆದುಲ್ಲೆ. ಐದವರ ಶಿಕ್ಷಕ ಎಲ್ಲ ಸಾಧ್ಯ ಇಜ್ಜಿ. ದಯಪಂಡ ಸ್ವಯಂ ತಾನೇ ಕುಳಿದು ಶಿಕ್ಷಕರದು ಓದುವೆ. ಗುರುಕುಲಂತೂ ಅಲ್ಪ ಒಪ್ಪುಚೇರು. ದಯಪಂಡ ಅಲ್ಪ ಮಾತೆರ್ಲ ಸದ್ಗತಿ ಉಪ್ಪೇರು. ಅರ್ಧಕಲ್ಪ ಸದ್ಗತಿ, ಅರ್ಧಕಲ್ಪ ದುರ್ಗತಿ. ಆಯ್ನಿರ್ದವರ ಅಲ್ಪ ಸದ್ಗತಿ ಉಪ್ಪುಂಡು. ಆಯ್ನಿರ್ದವರ ಜ್ಞಾನದ ಅವಶ್ಯಕತೆ ಅಲ್ಪ ಒಪ್ಪುಜಿ, ಪುದರ್ಲ ಒಪ್ಪುಜಿ. ದಯಪಂಡ ಜ್ಞಾನೊರ್ದು 21 ಜನ್ಮಗಾದ ಸದ್ಗತಿ ತಿಕ್ಕೊಂಡು ಐದು ಬೊಕ್ಕ ದ್ವಾಪರೊರ್ದು ಕಲಿಯುಗದ ಅಂತ್ಯ ಮುಟ್ಟಾಗಲ ದುರ್ಗತಿ ಆಪುಂಡು. ಐದವರ ಕೃಷ್ಣೆ ದ್ವಾಪರಡು ಬರ್ರೆ ಇಂಚ ಸಾಧ್ಯ. ಇಂದು ಸಹ ಏರೆಗ್ಲ ಗಮನಗು ಬರ್ಪುಜಿ. ಒಂಜೊಂಜಿ ಪಾತ್ರಡು ಮಸ್ತ್ ಗುಹ್ಯ ರಹಸ್ಯ ಜಿಂಜಿದನು. ಇಂದೇನು ತೆರಿಪವನ ಮಸ್ತ್ ಅಗತ್ಯವಾದುಂಡು. ಆರು ಸುಪ್ರೀಂ ಬಾಬಾ ಸುಪ್ರೀಂ ಶಿಕ್ಷಕಾದುಲ್ಲೇರು. ಇಂಗ್ಲಿಷ್ ಸುಪ್ರೀಂ ಪಂದೆ ಪನುಡಾಪುಂಡು. ಇಂಗ್ಲಿಷದ ಕೆಲವು ಶಬ್ದಗಳು ಎಡ್ಡೆ ಆದುಪ್ಪುಂಡು. ಉದಾಹರಣೆಗೆ ಡ್ರಾಮಾ ಪನ್ಪುನ ಶಬ್ದ ಉಂಡು. ಡ್ರಾಮಗು ನಾಟಕ ಬಂದು ಪನ್ಪುಚೇರು. ನಾಟಕಡಂತೂ ಅದಲು ಬದಲಾಪುಂಡು. ಈ ಸೃಷ್ಟಿ ಚಕ್ರ ತಿರುಗುಂಡು ಪನ್ಪುನೇನು ಪನ್ಪೇರು. ಅಂಡ ಎಂಚ ತಿರುಗುಂಡು ಅವೇ ರೀತಿ ತಿರುಗುಂಡೆ ಅತ್ತು ಬದಲಾವಣೆ ಆಪುಂಡೆ ಪನ್ಪುನವು ಏರೆಗ್ಲ ತೆರಿಜಿ. ಮಲ್ತದ ಮಲ್ತಿನಂಚಿನವೇ ನಡತೊಂದುಂಡು ಪಂದು ಪನ್ಪೇರು. ಅವಶ್ಯವಾದ ಒವ್ವೋ ಗೊಬ್ಬುಂಡು ಅವು ಕೂಡ ತಿರುಗೊಂದುಪ್ಪುಂಡು ಪಂದಾಂಡತ್ತೆ.
ಈ ಚಕ್ರಡು ಮನುಷ್ಯರೇ ತಿರುಗೋಡಾಪುಂಡು. ಐರ್ದವರ ಈ ಚಕ್ರದ ಆಯುಸ್ಸು ಎಂಚಿನ ಎಂಚ ತಿರುಗುಂಡು. ಇಂದು ತಿರುಗುನೆಟ್ಟು ಏತು ಸಮಯ ಪತ್ತುಂಡು ಪನ್ಪುನೆವು ಏರೆಗ್ಲ ತೆರೆದಿಚ್ಚಿ. ಇಸ್ಲಾಮಿ ಬೌದ್ಧಿ ಇಂಚಿನಕ್ಲು ಮಾತೆರ್ನಲ ವಂಶಾವಳಿ ಆದುಂಡು. ಅಕಲ್ ನಾವು ಡ್ರಾಮುಡು ಪಾತ್ರ ಉಂಡು. ನಿಕುಲು ಬ್ರಾಹ್ಮಣರ್ನ ರಾಜಧಾನಿ ಇಜ್ಜಿ. ಇಂದು ಬ್ರಾಹ್ಮಣ ಕುಲವಾದುಂಡು. ಸರ್ವೋತ್ತಮ ಬ್ರಾಹ್ಮಣ ಕುಲ ಪಂದು ಪನೋಡಾಪುಂಡು. ದೇವಿ ದೇವತೆಲ್ನದ ಕುಲವಾದುಂಡು. ಇನ್ನೇನು ತೆರಿಪೋನವು ಮಸ್ತ್ ಸಹಜವಾದುಂಡು. ಸೂಕ್ಷ್ಮವತನಡು ಪರಿಸ್ಥಿತಿಲುಪ್ಪೇರು. ಅಲ್ಪ ಮೂಲೆ ಮಾಂಸರ್ದು ಜಿಂಜಿನ ಶರೀರ ಪೂಜೆ. ದೇವತೆಲೆಗಾಂಡ ಸ್ಥೂಲ ಶರೀರ ಉಂಡತ್ತೆ. ಬ್ರಹ್ಮರ್ದು ವಿಷ್ಣು, ವಿಷ್ಣುರ್ದು ಬ್ರಹ್ಮ, ವಿಷ್ಣುನ ನಾಭಿಕಮಲರ್ದು ಬ್ರಹ್ಮನು ದೇಗ ತೊಜ್ಪದೇರು. ಸೂಕ್ಷ್ಮವತನಡಂತೂ ಈ ಪಾತೆರೊಳೆ ಒಪ್ಪುಚಿ. ಅತ್ತಂಡ ಈ ಆಭರಣದಾಲ ಉಪ್ಪೆರೆ ಸಾಧ್ಯ ಇಚ್ಚಿ. ಆಯ್ನಿರ್ದವರ ಬ್ರಹ್ಮಲ್ಲ ಶ್ವೇತ ವಸ್ತ್ರಧಾರಿ ಬ್ರಾಹ್ಮಣನ ರೂಪೊರ್ದು ತೊಜ್ಪದೇರು. ಬ್ರಾಹ್ಮಣೆ ಸಾಧಾರಣ ಮನುಷ್ಯ ಮಸ್ತ್ ಜನ್ಮದ ಅಂತಿಮಡು ಬಡವಾದ ಪಿರತ್ತೆ. ಈ ಸಮಯಡು ಉಪ್ಪುನನೆ ಖಾದಿ ವಸ್ತ್ರೋಡು. ಪಾಪ ಸೂಕ್ಷ್ಮ ಶರೀರ ಪಂಡದಾದ ಪನ್ಪುನೆನೆ ಅಕ್ಲೆಗ್ ತೆರಿದಿಚ್ಚಿ. ಬಾಬಾ ನಿಕ್ಲೆಗ್ ತೆರಿಪವರು ಅಲ್ಪ ಪರಿಸ್ಥಿತಿಲು ಉಪ್ಪೇರು. ಅಕ್ಲೆಗ್ ಮೂಲೆ ಮಾಂಸದ್ದು ಜಿಂಚಿನ ಶರೀರ ಉಪ್ಪುಜಿ. ಸೂಕ್ಷ್ಮವತನೋಡು ಈ ಶೃಂಗಾರ ಇಂಚಿನ ದಾಲ ಉಪ್ಪುಜಿ. ಅಂಡ ಚಿತ್ರೊಳಿದು ತೊಚ್ಪದೆರು. ಐನೆರ್ದವರ ಬಾಬಾ ಅವೇ ರೂಪದ ಸಾಕ್ಷಾತ್ಕಾರ ಮಲ್ಪದು ಐತ ಅರ್ಥನು ತೆರಿಪವರು. ಎಂಚ ಹನುಮಂತನ ಸಾಕ್ಷಾತ್ಕಾರ ಮಲ್ಪವರು ಅಂಡ ಹನುಮಂತನ ತರಹ ಒವ್ವೆ ಮನುಷ್ಯರು ಪೂಜೆರು. ಭಕ್ತಿ ಮಾರ್ಗದ ಮಸ್ತು ಪ್ರಕಾರದ ಚಿತ್ರನು ಮಲ್ತದೇರು. ಏರೆಗ್ ವಿಶ್ವಾಸ ಕುಳ್ದು ಬಿಡ್ತುಂಡೋ ಅಕ್ಲೆಗ್ ಈ ಪಾತೆರನು ಪಂಡೆರಡ ಕೋಪ ಮಲ್ತುನೇರು. ದೇವಿಯರಿಗೆ ತೊಂಜಿ ಪೂಜೆ ಮಲ್ಪೇರು. ಕೂಡ ನೀರ್ಡು ಮುರ್ಕದು ಬಿಡ್ಪೇರು. ಇನ್ನು ಮಾತಲ ಭಕ್ತಿ ಮಾರ್ಗ ಆದುಂಡು. ಭಕ್ತಿ ಮಾರ್ಗದ ಕಂದ ಕೊಡು ನಾಲಿ ಮುಟ್ಟಗುಲ ಮುರ್ಕದು ಪೋಪೇರು. ಐದವರ ಅಕ್ಲೇನು ಪಿದೈ ದೆಪ್ಪೆರೆ ಇಂಚ ಸಾಧ್ಯ. ಐನರ್ದವರ ದೆಪ್ಪುನನೆ ಕಷ್ಟ ಅದುಪ್ಪುಂಡು. ಕೆಲವರಂತೂ ಬೇತಕ್ಲೇನು ಪಿದೈ ದೆಪ್ಪೆರೆ ನಿಮಿತ್ತಾದು ತಾನೇ ಮುರ್ಕುದು ಪೋಪೇರು. ಸ್ವಯಂ ಕಂದ ಕೊಡು ಕೆಕ್ಕಲು ಮುಟ್ಟಗಲ ತಿಕ್ಕದು ಬುರ್ದೇರು. ಪಂಡ ಕಾಮ ವಿಕಾರುಡು ಬೂರುವೆರು. ಇದು ಮಾತೆರ್ದಲ ಮಲ್ಲ ಕೆಸರದ ಕಂದಕವಾದುಂಡು. ಸತ್ಯಗೊಟ್ಟು ಈ ಪಾತೆರಳು ಪೂಜೆ. ನಿಕುಲಿತ್ಯ ಸತ್ಯಬಾಬನ ಮೂಲಕ ಸತ್ಯ ದೇವತೆ ಒಂದುಲ್ಲರು. ಐದು ಬಕ್ಕಲ್ಪ ಸತ್ಸಂಗ ಪೂಜೆ. ಸತ್ಸಂಗನ ಮುಲ್ಪ ಭಕ್ತಿ ಮಾರ್ಗುಡೆ ಮಲ್ತೊಂದುಪ್ಪೇರು. ಮಾತೆರೆಲ್ಲ ಈಶ್ವರನ ರೂಪ ಬಂದು ತೆರಿವೆರು. ಎಂಚಿನೆಲ್ಲ ತೆರಿಯೊಂದಿಚ್ಚಿರು. ಬಾಬಾ ತೆರಿಪವೇರು. ಕಲಿಯುಗೊಟ್ಟು ಮಾತೆರ್ಲ ಪಾಪಾತ್ಮಾದುಲ್ಲಿರು. ಸತ್ಯುಗೊಟ್ಟು ಮಾತೆರ್ಲ ಪುಣ್ಯಾತ್ಮರು ಇರ್ಪೇರು. ರಾತ್ರಿ ಪಗಿಲಿದ ಅಂತರ ಉಂಡು. ನಿಕುಲಿತ್ಯ ಸಂಗಮಿಗೊಟ್ಟುಲ್ಲರು. ಕಲಿಯುಗ ಬೊಕ್ಕ ಸತ್ಯುಗ ರಡ್ಡೆಲ್ಲ ತೆರಿಯೊಂದಿರು. ಮೂಲ ಪಾತೆರ ಈ ತೀರೊರ್ದು ಆ ತೀರೋಗು ಪೋಯರೆ ಪೋಪುನಾದುಂಡು.
ಕ್ಷೀರಸಾಗರ ಬೊಕ್ಕ ವಿಷಯಸಾಗರದ ಗಾಯನಲ ಉಂಡಾಂಡ ಅರ್ಥ ದಾದೆನ್ಲ ತೆರಿಯೊಂದಿಜೆರು. ಇತ ಬಾಬಾ ಕರ್ಮ ಅಕರ್ಮ ರಹಸ್ಯ ತೆರಿಪವರು. ಕರ್ಮನಂತೂ ಮನುಷ್ಯರು ಅವಶ್ಯವಾದ ಮಲ್ಪೇರು. ಕೂಡ ಕೆಲವು ಕರ್ಮಲು ಅಕರ್ಮ ಆಪುಂಡು, ನನ್ನ ಕೆಲವು ಕರ್ಮಲು ವಿಕರ್ಮ ಆಪುಂಡು. ರಾವಣ ರಾಜ್ಯಡು ಮಾತ ಕರ್ಮಲು ವಿಕರ್ಮಾದುಂಡು. ಸತ್ಯಗೊಟ್ಟು ವಿಕರ್ಮಲಾದ ಪೂಜಿ ದೇಪಂಡ ಅಲ್ಪ ರಾಮರಾಜ್ಯಪ್ಪುಂಡು. ಬಾಬರ್ದು ವರದಾನ ಪಡೆತೇರು, ರಾವಣೆ ಶಾಪ ಕೊರ್ಪೆ. ಇಂದು ಸುಖ ಬೊಕ್ಕ ದುಃಖದ ಗೊಬ್ಬತೆ. ದುಃಖೋಡು ಮಾತೆರ್ಲ ಬಾಬನು ನೆನಪು ಮಲ್ಪೇರು, ಸುಖೋಡು ಏರ್ಲ ನೆನಪು ಮಲ್ಪುಚೇರು. ಅಲ್ಪ ವಿಕಾರಲೆ ಉಪ್ಪುಜಿ. ಜೋಕ್ಲಿಗೆ ತೆರಿಪವರು ದೇವಿ ದೇವತಾ ಧರ್ಮದ ನಾಟಿ ಮಲ್ಪಡಾಪುಂಡು. ಈ ನಾಟಿ ಮಲ್ಪನ ಪದ್ಧತಿ ಇತ್ತೇನೆ ಬೈದುಂಡು. ಬಾಬಾ ನಾಟಿ ಮಲ್ಪೆರೆ ಶುರು ಮಲ್ತಿದರು. ಸುರುಕು ಬ್ರಿಟಿಷ್ ಸರ್ಕಾರ ಉಪ್ಪುನಗ ವೃಕ್ಷದ ನಾಟಿ ಮಲ್ಪ ಬಂದು ಏಪಲ ಪತ್ರಿಕೆಡ್ ಬರೊಂದಿಜ್ಜಾಂಡು. ಇತ್ತೆ ಬಾಬಾ ದೇವಿ ದೇವತಾ ಧರ್ಮದ ನಾಟಿ ಮಲ್ಪೇರು ಬೊಕ್ಕ ಪೇತೇರ್ಲ ನಾಟಿ ಮಲ್ಪುಚೇರು. ಮಸ್ತ್ ಧರ್ಮಲುಂಡು. ದೇವಿ ದೇವತಾ ಧರ್ಮ ಪ್ರಾಯಲೋಪಾದುಂಡು. ಧರ್ಮಭ್ರಷ್ಟ ಕರ್ಮಭ್ರಷ್ಟ ಆದುಪ್ಪುನ ಕಾರಣ ಪುದರ್ನೆ ಉಲ್ಟಾ ಸುಲ್ಟಾ ದೀದು ಬಿಡ್ತೇರು. ಏರು ದೇವತಾ ಧರ್ಮದಕ್ಲಾದುಲ್ಲೇರೋ ಅಕುಲು ಕೂಡ ಇಂದು ದೇವಿ ದೇವತಾ ಧರ್ಮಡು ಬರೋಡಾಪುಂಡು. ಪ್ರತಿಯೊರ್ಲ ತಮ್ಮ ಧರ್ಮೊಡೆ ಪೋಪೇರು. ಕ್ರಿಶ್ಚಿಯನ್ ಧರ್ಮದಕ್ಲು ಐನು ಬುರ್ದು ದೇವತಾ ಧರ್ಮಡು ಬರ್ರೆ ಸಾಧ್ಯ ಇಚ್ಚಿ. ಹಾ ಎರಾಂಡಲ ದೇವಿ ದೇವತಾ ಧರ್ಮಡ್ದು ಕ್ರಿಶ್ಚಿಯನ್ ಧರ್ಮಡು ಪೋದು ಸೇರ್ದೇರ್ಡ ಅಕ್ಲು ಕೂಡ ಅಲ್ಪೊರ್ದು ತಮ್ಮ ದೇವಿ ದೇವತಾ ಧರ್ಮಗು ಬತು ಬಿಡ್ಪೇರು. ಅಕ್ಲಿಗೆ ಜ್ಞಾನ ಬೊಕ್ಕ ಯೋಗ ಮಸ್ತ್ ಇಷ್ಟ ಆದುಪ್ಪುಂಡು. ಇಂದೆರ್ದೆ ಮಕ್ಕಳು ಎಂಕ್ಲ ಧರ್ಮದಕ್ಲು ಬಂದು ಸಿದ್ಧ ಆದುಪ್ಪುಂಡು. ಇಂದೆಟ್ಟು ತೆರಿಯೊಂಡ್ರೆ ಬೊಕ್ಕ ತೆರಿಪೇರೆ ಮಸ್ತ್ ವಿಶಾಲ ಬುದ್ಧಿ ಬೋಡು ಧಾರಣೆ ಮಲ್ತೊಂಡಾಪುಂಡು. ಕೇವಲ ಪುಸ್ತಕನು ಓದುವುದು ತೆರಿಪವನೆತ್ತು. ಎಂಚ ಅಕಲು ಗೀತೆಯನ್ನು ತೆರಿಪವರು ಮನುಷ್ಯರನ್ನು ಕುಳಿದು ಕೇನುವಿರು. ಕೆಲವರಂತೂ ಗೀತೆದ ಶ್ಲೋಕನು ಕಂಠಪಾಠ ಮಲ್ತೊನಿರು. ಆಂಡಂಜ ಅರ್ಥನು ಪ್ರತಿಯೊರ್ಲ ತಮ್ಮ ತಮ್ಮ ರೀತಿಡು ತೆರಿಪವರ ಸುರು ಮಲ್ಪೇರು. ಶ್ಲೋಕ ಮಾತಲ ಸಂಸ್ಕೃತಡುಂಡು, ಮುಲ್ಪ ಗಾಯನ ಉಂಡು. ಸಾಗರನು ಶಾಹಿಯಾದ ಮಲ್ತೊಂದು ಇಡೀ ಗಿಡ ಮರನು ಲೇಖನಿಯಾದ ಮಲ್ತದು ಬರೆಂಡಲ ಸಹ ಜ್ಞಾನ ಅಂತ್ಯ ಆದ ಪೂಜೆ. ಆ ಗೀತೆ ಅಂತೂ ಮಸ್ತ್ ಎಲ್ಲಿ ಆದುಂಡು. ಕೇವಲ 18 ಅಧ್ಯಾಯಲುಂಡು. ಈತ ಎಲ್ಲಿಯ ಗೀತೆಯನ್ನು ಮಲ್ತದು ಕೆಕ್ಕಿಲಿಗೆ ಪಾಡೊಂದಿರು. ಮಸ್ತಿ ಎಲ್ಲಿಯ ಅಕ್ಷರದ್ದು ಜಿಂಜಿದುಪ್ಪುಂಡು. ಕೆಕ್ಕಿಲ್ಡು ಎಲ್ಲಿಯ ಲಾಕೆಟ್ ಮಲ್ಪದು ಪಾಡ್ನಂಚಿನ ಅಭ್ಯಾಸಲ ಉಪ್ಪುಂಡು. ವಾಸ್ತವದಿಂದ ಸೆಕೆಂಡ್ ಪಾತಿರಾದುಂಡು. ಬಾಬಾನ ಜೋಕ್ಲಾಯರು ಪಂದಿತ್ತನ ವಿಶ್ವದ ಮಾಲೀಕಾಯರು. ಬಾಬಾ ಯಾನೀರ್ನ ಒಂಜಿ ದಿನತ ಬಾಲ್ಯದುಲ್ಲೆ ಪಂದು ಬರೆಯರ ಸುರು ಮಲ್ಪೇರು. ಒಂಜಿ ದಿನೊಟು ನಿಶ್ಚಯನ ಬಂದಿತ್ತಂಡ ಕೂಡಲೇ ಪತ್ರ ಬರೆಪೇರು. ಬಾಬನ ಬಾಲ್ಯನ ಬಂದಿತ್ತನ ವಿಶ್ವದ ಮಾಲೀಕಾಯರು. ಇಂದು ಸಹ ಕೆಲವರನ್ನ ಬುದ್ಧಿಡು ಕುಲ್ಲು ನಾವು ಮಸ್ತ್ ಕಷ್ಟ ಆದುಪ್ಪುಂಡು. ನಿಗಲು ವಿಶ್ವದ ಮಾಲೀಕ ಆದುಲ್ಲರತ್ತೆ.
ಅಲ್ಪ ಒಕ್ಕ ಹೂವೇ ಕಂಡ ಉಪ್ಪುಜಿ ಪುದರ್ ಗುರುತುಲ ಸಮಾಪ್ತಿ ಆಪುಂಡು. ಈತ ಮಾತ ಕಂಡೊಲಿತ್ತಂಡು ಪನ್ಪುನವು ಎರೆಗ್ಲ ಅಲ್ಪ ತೆರಿದುಪ್ಪುಜಿ. ಒಂಜಿ ವೇಳೆ ಈತ ಮಾತ ಕಂಡೊಲಿತ್ತಂಡ ಅವಶ್ಯವಾದೈತ ಚರಿತ್ರೆ ಭೂಗೋಳ ಅಲ್ಪ ಬೋಡಿತ್ತಂಡು. ಅಲ್ಪ ಇಂದು ದಾಲ ಉಪ್ಪುಜಿ. ಐನೆರ್ದವರ ನಿಕುಲು ವಿಶ್ವದ ಮಾಲೀಕಾಪುನಕುಲು ಆದುಲ್ಲಾರು ಪಂದು ಪನೋಡಾಪುಂಡು. ಬಾಬಾ ತೆರಿಪೈರು ಯಾನ್ ನಿಕಲ್ನ ಅಪ್ಪಲಾದುಲ್ಲೆ ಜ್ಞಾನ ಸಾಗರ ಆದುಲ್ಲೆ ಇಂದು ಮಸ್ತ್ ಶ್ರೇಷ್ಠ ಜ್ಞಾನ ಆದುಲ್ಲೆ. ಇಂದಿರ್ದ ಎಂಕುಲು ವಿಶ್ವದ ಮಾಲೀಕಪ್ಪ ಎಂಕಲ್ನ ಅಪ್ಪ ಸುಪ್ರೀಂ ಆದುಲ್ಲೇರು ಸತ್ಯ ಬಾಬಾ ಸತ್ಯ ಶಿಕ್ಷಕ ಆದುಲ್ಲೇರು. ಸತ್ಯನೇ ತೆರಿಪವರು ಬೇಹದ್ದದ ಶಿಕ್ಷಣ ಕೊರ್ಪೇರು ಬೇಹದ್ದದ ಗುರುವಾದ ಮಾತೆರ್ನಲ ಸದ್ಗತಿ ಮಲ್ಪೇರು. ಒರಿಯನ ಮಹಿಮೆ ಮಲ್ತೆರಡ ಅವೇ ಮಹಿಮೆ ನನ್ನರೆ ಗುಪ್ಪೆರ ಸಾಧ್ಯ ಇಚ್ಛೆ. ಕೂಡ ಅಕುಲು ತಮ್ಮ ಸಮಾನ ಮಲ್ತೊನ್ನಗ ಅಕಲ ತರಹ ಮಹಿಮೆಯಾವು. ಐನೆರ್ದವರ ನಿಕುಲ ಸಹ ಪತಿತ ಪಾವನಾದುಲ್ಲರು. ಪತಿತ ಪಾವನಿ ಗಂಗೆ ಈ ಮಾತೆಯಾದುಲ್ಲೇರು. ಶಿವಶಕ್ತಿ ಪಂದಾಂಡಲ ಪನ್ಲೆ ಶಿವ ವಂಶೀಯರ ಪಂದಾಂಡಲ ಪನ್ಲೆ ಶಿವವಂಶಿ ಬ್ರಹ್ಮಕುಮಾರ ಕುಮಾರಿಯರಾದುಲ್ಲೇರು. ವಾಸ್ತವಡು ಮಾತೆಲ್ಲ ಶಿವವಂಶೀಯರಾದುಲ್ಲೇರು. ಅಂಡ ಬ್ರಹ್ಮನ ಮೂಲಕ ರಚನೆ ರಚನೆ ಮಲ್ಪುನೇರ್ದವರ ಸಂಗಮೈಗೊಟ್ಲ ಬ್ರಹ್ಮಕುಮಾರ ಕುಮಾರಿಯರಾಪೇರು. ಬಾಬಾ ಬ್ರಹ್ಮನ ಮೂಲಕ ದತ್ತು ಮಲ್ತುನೇರು. ಸುರುಸುರುಕು ಬ್ರಹ್ಮಕುಮಾರ ಕುಮಾರಿಯರಾಪೇರು. ಏರಾಂಡಲ ವಿರೋಧ ಮಲ್ಪೇರು ಬಂದಿತ್ತು ನಕಲಿಗೆ ಪನ್ಲೆ. ಬೇರು ಪ್ರಜಾಪಿತ ಆದುಲ್ಲೇರು. ಬಾಬಾ ಬೇರಡ ಪ್ರವೇಶ ಮಲ್ಪೇರು. ಬಾಬಾ ತಿರಿಪೇರು ಮೇರ್ನ ಮಸ್ತ್ ಜನ್ಮದ ಅಂತಿಮಡಿಯನ್ನು ಪ್ರವೇಶ ಮಲ್ಪೇರು. ವಿಷ್ಣು ನಾಭಿರ್ದು ಬ್ರಹ್ಮೆ ಬತ್ತೆ ಬಂದು ತೋಚ್ಪವರು ಎಡ್ಡೆವು. ವಿಷ್ಣು ಕೂಡ ಏರ್ನ ನಾಭಿರ್ದು ಬತ್ತೇರು. ಐಟು ನಿಕಲು ಬಾಣದ ಗುರುತುನು ತೋಚ್ಪವಲಿ ಒರಿಯರ್ದೊರಿ ಆಪುನಕುಲು ಬಂದು. ಬ್ರಹ್ಮರ್ದು ವಿಷ್ಣು ವಿಷ್ಣುರ್ದು ಬ್ರಹ್ಮ ಮೊಕಲು ಅಕಲಿರ್ದು ಅಕಲು ಮೊಕಲಿರ್ದು ಆತೇರು. ಬ್ರಹ್ಮರ್ದು ವಿಷ್ಣು ಅಪನೇಟು ಒಂಜಿ ಸೆಕೆಂಡ್ ವಿಷ್ಣುರ್ದು ಬ್ರಹ್ಮ ಅಪನೇಟು 5000 ವರ್ಷలు ಬರ್ತಂಡು. ಇಂದು ಅದ್ಭುತವಾಯಿನ ಪಾತೆರತ್ತೆ. ಬಾಬಾ ಪೇರು ಲಕ್ಷ್ಮೀ ನಾರಾಯಣರು 84 ಜನ್ಮನು ದೆತೊನರು. ಕೂಡ ಅಕಲ್ನವೇ ಜನ್ಮದ ಅಂತಿಮೊಡೆಯನ್ನು ಪ್ರವೇಶ ಮಲ್ತದು ಕೂಡ ಈ ದೇವಿ ದೇವತೆಯಾದ ಮಲ್ಪೆ ತೆರಿವುನಂಚಿನ ಪಾತೆರತ್ತೆ. ಬೇರೆಗ್ ಬ್ರಹ್ಮೆ ಪಂದು ದಯಗು ಪನ್ಪೇರು ಪನ್ಪಿನ ನಿಕ್ಲೆ ತೆರಿಪವೆ. ಇಡೀ ಪ್ರಪಂಚಕ್ಕೂ ತೊಜ್ಪೆರೆಗಾದೆ ಈ ಚಿತ್ರವನ್ನು ಮಲ್ಪೋಡಾಪುಂಡು. ಎಂಕುಲು ಇಂದೇನು ತೆರಿಪವ ಬಂದು ಪನ್ಲೆ ತೆರಿವುನಕುಲೆ ತೆರಿವು ನೀರು ತೆರಿಯಂದೆ ಉಪ್ಪುನಕುಲು ಮೊಕುಲು ಎಂಕುಲ ಕುಲ ತಕ್ಕುಲು ಅತ್ತು ಪಂಡದು ತೆರಿಲು. ಪಾಪ ಒಂತೆ ಕೇಂಡಲ ಸಹ ಭಲೆ ಅಲ್ಪ ಬರ್ಪೇರು ಅಂಡ ಪ್ರಜೆಕ್ಲೆಡ್ ಎಂಕ್ಲೆಗಾದ ಮಾತೆಲ್ಲ ಅಸಹಾಯಕಾದುಲ್ಲೇರತ್ತೆ. ಆಯ್ನೇರ್ದವರ ಅಯ್ಯೋ ಪಾಪ ಪಂದ್ ಪನೊಡಾಪುಂಡು. ಬಡವರಿಗೆ ಅಸಹಾಯಕರ ಪಂದ್ ಪನೊಡಾಪುಂಡು. ಜೋಕುಲು ಏತೊಂಜಿ ಪಾತ್ರನು ಧಾರಣೆ ಮಲ್ತೊನೊಡು. ವಿಷಯದ ಮಿತ್ತು ಭಾಷಣ ಮಲ್ಪೊಡಾಪುಂಡು. ಬ್ರಹ್ಮ ಸರಸ್ವತಿನ ವಿಷಯಲ ಕಡಿಮೆದ ಅಲಜ್ಜಿ. ಪ್ರಜಾಪಿತ ಬ್ರಹ್ಮ ಬೊಕ್ಕ ಸರಸ್ವತಿ ನಾಲು ಭುಜಕ್ಲೆನ್ ತೋಜ್ಪಾವೆರು. ಆಯ್ನದವರ ರಡ್ಡು ಭುಜಕುಲು ಮಗಳಾಯಿನ ಸರಸ್ವತಿ ನಾದುಂಡು. ಬ್ರಹ್ಮ ಸರಸ್ವತಿ ದಂಪತಿಲತ್ತು. ವಾಸ್ತವಡು ವಿಷ್ಣು ಲಕ್ಷ್ಮೀನಾರಾಯಣರ್ನ ಕಂಬೈನ ರೂಪ ಆದುಂಡು. ಅಕುಲು ರಡ್ಜನ್ಲ ದಂಪತಿಯಾದುಲ್ಲೇರು. ಸರಸ್ವತಿ ಬ್ರಹ್ಮನ ಮಗಳಾದುಲ್ಲೇರು. ಶಂಕರಗ್ಲ ಸ್ತ್ರೀ ಇಜ್ಜಿ. ಈ ಕಾರಣದು ಶಿವ ಶಂಕರ ಪಂದು ಪಣದು ಉಡ್ಪೇರು. ಶಂಕರ ಎಂಚಿನ ಮಲ್ಪೆ ವಿನಾಶ ಅಂತೂ ಅನುಬಾಂಬುಲೆರ್ದಾಪುಂಡು. ಬಾಬನೆ ಜೋಕುಲ್ನ ಸಾವುನು ಮಲ್ಪವೆರೆ. ಇನ್ನೊಂದು ಪಾಪ ಆದುಪ್ಪುಂಡು. ಬಾಬಂತು ಮಾತೆರ್ನ ಶಾಂತಿಧಾಮಗು ಪರಿಶ್ರಮ ಇಜ್ಜಂದೆ ತಿರ್ಗದು ಲೆತ್ತೊಂದು ಪೋಪೇರು. ಲೆಕ್ಕಾಚಾರನು ಮುಗಿತದು ಮಾತೆರ್ಲ ಇಲ್ಲಾಗ ಪೋಪೇರು. ದೇಪಂಡ ಇದು ಅಂತಿಮ ಸಮಯ ಆದುಂಡು. ಬಾಬಾ ಜೋಕುಲ್ನ ಸೇವೆಗಾದ ಬರ್ಪೇರು. ಮಾತೆರ್ಗಲ ಸದ್ಗತಿ ಬರ್ಪೇರು. ನಿಕುಲ ಸಹ ಸುರುಕು ಗತಿಟ್ಟು ಐದು ಬೊಕ್ಕ ಸದ್ಗತಿಟ್ಟು ಬರ್ಪಾರು. ಇಂದು ತೆರಿಯುನಂಚಿನ ಪಾತೆರಾದುಂಡು. ಈ ಪಾತೆರನ್ನು ಏರ್ಲ ತೆರಿಯೊಂದಿಚೇರು ನಿಕುಲು ತೂಪರು. ಕೆಲವರು ಮಸ್ತ್ ತರೆ ಹಾಲು ಮಲ್ತೊನೀರು ಅಂಡ ಇಂಚಿನೆಲ್ಲ ತೆರಿಯೊಂದಿಚೇರು. ಏರು ಅರ್ಥ ಮಲ್ತೊನ್ನಕುಲು ಆದುಪ್ಪೇರು ಅಕುಲು ಬತ್ತದು ತೆರಿಯೊನೇರು. ತೆರ್ಪಲೆ ಒಂಜೊಂಜಿ ಪಾತ್ರದ ಬಗ್ಗೆ ತೆರಿಯೊನೋಡು ಬಂದಿತ್ತಂಡ ಸಮಯ ಕೊರ್ಲೆ. ಮುಲ್ಪದ ಆಜ್ಞೆಯಾದುಂಡು. ಮಾತೆರಗ್ಲ ಬಾಬನ ಪರಿಚಯ ಕೊರ್ಲೆ. ಇದು ಮುಲ್ಲುದ ಕಾಡಾದುಂಡು. ದಯಪಂಡ ಒರಿ ನನೊರಿಯಾಗ ದುಃಖ ಕೊರೊಂದುಪ್ಪೇರು. ಇಂದಕ್ಕೆ ದುಃಖ ಧಾಮ ಪಂದು ಪನುಡಾಪುಂಡು. ಸತ್ಯಯುಗ ಸುಖಧಾಮ ಆದುಂಡು. ದುಃಖ ಧಾಮರ್ದು ಸುಖಧಾಮ ಎಂಚಾಪುನ್ ಪನ್ಪುನೆ ನಿಕ್ಲೆಗ್ ತೆರಿಪವ. ಲಕ್ಷ್ಮೀ ನಾರಾಯಣರು ಸುಖಧಾಮಡುತ್ತೇರು. ಐದು ಬೊಕ್ಕ ಮುಕುಲು 84 ಜನ್ಮನು ದೆತ್ತೊಂದು ದುಃಖ ಧಾಮಡು ಬರ್ಪೇರು. ಈ ಬ್ರಹ್ಮ ಪನ್ಪುನ ಪುದರ್ನ ಎಂಚ ದೀತೇರು ಪನ್ಪುನೇನು ಬಾಬಾ ತೆರಿಪೇರು. ಯಾನು ಬೇರಡ ಪ್ರವೇಶ ಮಲ್ತದು ಬೇರೆಡ್ದು ಬೇಹದ್ದದ ಸನ್ಯಾಸ ಮಲ್ಪವೆ ಕೂಡಲೇ ಸನ್ಯಾಸ ಮಲ್ಪದ ಬುಡಿಯರು. ದಯಪಂಡ ಬಾಬಾ ಬೇರ್ದು ಸೇವೆ ಮಲ್ಪವಡಾಪುಂಡು. ಆರೆ ಮಲ್ಪವೇರು ಕೂಡ ಬೇರ್ನ ಪಿರವಡು ಮಸ್ತ್ ಜನ ಬರ್ಪೇರು. ಬೇರೆಗ್ಲ ಪುದರ್ನ ದೀವಡಾಂಡು ಇಂದೆಕ್ ಮನುಷ್ಯರು ಬಟ್ಟಿಡ್ಲ ಪುಚ್ಚೆದ ಕಿನ್ನಿಲು ಸುರಕ್ಷಿತ ಆದುಂಡು ಪಂದು ತಚ್ಪವೇರು. ಇದು ಮಾತಲ ದಂತ ಕತೆಕುಲಾದುಂಡು. ಪುಚ್ಚೆದ ಕಿನ್ನಿಲು ಪೆರೆಂಚ ಸಾಧ್ಯ? ಪುಚ್ಚ ಜ್ಞಾನನು ಕೇನುಡೆ. ಬಾಬಾ ಮಸ್ತ್ ಯುಕ್ತಿನ್ ತೆರಿಪಾಂದುಪ್ಪೇರು. ಎರೆಗಾಂಡಲ ಒವ್ವೆ ಪಾತ್ರ ಅರ್ಥ ಆವಂದೆತ್ತಂಡ ಅಕ್ಲೆಗೆ ತೆರಿಪಲೆ. ಓಡೆ ಮುಟ್ಟ ಪರಮಾತ್ಮನ ತೆರಿವನುಚೇರು ಅಡೆ ಮುಟ್ಟಗ್ ಬೊಕ್ಕ ದಾಲ ಅರ್ಥ ಆದೊಪ್ಪುಚಿ. ಒಂಜಿ ಪಾತೆರನು ನಿಶ್ಚಯ ಮಲ್ತೊನ್ಲೆ ಬೊಕ್ಕ ಬರಲೆ ಇಜ್ಜಂದೆ ಇತ್ತನ ಮರೆತು ಪೋಪೇರು. ಮಾಯೆ ಮರಪದು ಬುಡ್ಪುಂಡು. ಬಾಬನ ಪರಿಚಯ ಕೊರ್ಪುನ ಮುಖ್ಯ ಪಾತೆರಾದುಂಡು. ಎಂಕ್ಲ ಬಾಬಾ ಸುಪ್ರೀಂ ಆದುಲ್ಲೇರು, ಸುಪ್ರೀಂ ಶಿಕ್ಷಕ ಆದುಲ್ಲೇರು. ಇಡೀ ವಿಶ್ವದ ಆದಿ ಮಧ್ಯ ಅಂತ್ಯ ರಹಸ್ಯ ತೆರಿಪವೇರು. ಇಂದು ಏರೆಗ್ಲ ತೆರಿದಿಚ್ಚಿ. ಇನ್ನೇನು ತೆರಿಪವನಿಟ್ಟು ಸಮಯ ಬೋಡು.
ಓಡೆ ಮುಟ್ಟ ಬಾಬನ ತೆರೆಯುಣುಚೇರು ಅಡೆ ಮುಟ್ಟ ಪ್ರಶ್ನೆలు ಉದ್ಭವ ಒಂದೇ ಉಪ್ಪುಂಡು. ಬಾಬನ ತೆರೆಯಂದೆತ್ತಂಡ ಆಸ್ತಿನ್ಲ ತೆರೆಯುಣುಚೇರು ಐನರ್ದವರ ಈ ರೀತಿ ದಾಯೆಗ್ ಶಾಸ್ತ್ರೋಡು ಈ ರೀತಿ ಪನ್ಪೆರು ಪಂದು ಸಂಶಯ ಬರಂದೇ ಉಪ್ಪೇರು. ಐನರ್ದವರ ಮಾತೆರೆಗ್ಲ ಸುರುಕು ಭಾವನ ಪರಿಚಯ ಕೊರ್ಲೆ ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಭಕ್ತ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲಿಗೆ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸರ್. ಒಂಜಿ ಕರ್ಮ ಅಕರ್ಮ ಬೊಕ ವಿಕರ್ಮದ ಗತಿ ಗುಹ್ಯ ಗತಿನ ಬುದ್ಧಿವಿಧಿ ಒಂದು ಇತ್ತೆ ಒವ್ವೆ ವಿಕರ್ಮ ಮಲ್ಪೆರಬಲ್ಲಿ ಜ್ಞಾನ ಬೊಕ ಯೋಗದ ಧಾರಣೆ ಮಲ್ತದ್ದು ಬೇತಕ್ಲೆಗಳ ತೆರಿಪೋಡಾಪು. ರಡ್ಡು ಸತ್ಯಬಾಬನ ಸತ್ಯ ಜ್ಞಾನನು ಕೊರದು ಮನುಷ್ಯರನ್ನು ದೇವತೆಯಾದ ಮಲ್ಪನ ಸೇವೆ ಮಲ್ಪಡಾಪು. ವಿಕಾರದ ಕೆಸರ್ದು ಮಾತೆಲ್ಲ ಪಿತ ಇದೆಪ್ಪಡಾಪು. ವರದಾನ ಅಲೌಕಿಕ ನಶೆತ ಅನುಭೂತಿದ ಮೂಲಕ ನಿಶ್ಚಯದ ಪ್ರಮಾಣ ಕೊರ್ಪಣಂಚಿನಕುಲು ಸದಾ ವಿಜಯಭವ. ಅಲೌಕಿಕ ಆತ್ಮೀಯ ನಶೆ ನಿಶ್ಚಯದ ದರ್ಪಣವಾದುಂಡು, ನಿಶ್ಚಯದ ಪ್ರಮಾಣವಾದುಂಡು ನಶೆ ಬೊಕ ನಶೆತ ಪ್ರಮಾಣವಾದುಂಡು ಖುಷಿ. ಏರು ಸದಾ ಖುಷಿ ಬೊಕ ನಶೆ ಟುಪ್ಪೇರು ಅಕಲ್ನ ಎದುರುಡು ಮಾಹಿದ ಒವ್ವೇ ಚಲನೆ ನಡಪುಜಿ. ನಿಶ್ಚಿಂತ ಚಕ್ರವರ್ತಿನ ಬಾಸಾಹಿಡು ಮಾಯ ಬರ ಸಾಧ್ಯಜ್ಜಿ. ಅಲೌಕಿಕ ನಶೆ ಸಹಜವಾದ ಪರತ್ ಸಂಸಾರ ಬೊಕ್ಕ ಪರತ್ ಸಂಸ್ಕಾರನು ಮರಪಡು ಬಿಡ್ಪುಂಡು. ಆಯ್ನೆಡ್ದವರ ಸದಾ ಆತ್ಮಿಕ ಸ್ವರೂಪದ ನಸೆಟ್ಟು ಅಲೌಕಿಕ ಜೀವನದ ನಸೆಟ್ಟು ಪರಿಸ್ತ ತನದ ನಸೆಟ್ಟು ಅತ್ತಂಡ ಭವಿಷ್ಯದ ನಸೆಟ್ಟು ಪುನಗ ವಿಜಯಿಯಾದ ಬಿಡ್ಪೇರು. ಸ್ಲೋಗನ್: ಮಧುರತೆದ ಗುಣನೇ ಬ್ರಾಹ್ಮಣ ಜೀವನದ ಮಹಾನತೆಯಾದುಂಡು. ಆಯ್ನೆಡ್ದವರ ಮಧುರಾದ ಬೊಕ ಮಧುರವಾದ ಮಲ್ಪಲೆ. ಅವ್ಯಕ್ತ ಸೂಚನೆ: ಅಶರೀರಿ ಅತ್ತಂಡ ವಿದೇಹಿ ಸ್ಥಿತಿತ ಅಭ್ಯಾಸ ಜಾಸ್ತಿ ಮಲ್ಪಲೆ. ಎಂಚ ವಿದೇಹಿ ಬಾಪ್ತಾದಾಗ ದೇಹದ ಆಧಾರ ದೆತೊನುಡಾಪುಂಡು ಜೋಕ್ಲೇನು ವಿದೇಹಿಯಾದ ಮಲ್ಪರೆ ಅಂಚೆನೆ ನಿಕುಲು ಮಾತೆರ್ಲ ಜೀವನೊಡಿತ್ತೊಂದು ದೇಹೊಡಿತ್ತೊಂದು ವಿದೇಹಿ ಆತ್ಮ ಸ್ಥಿತಿಟ್ಟು ಸ್ಥಿತಾಲೆ. ಈ ದೇಹದ ಮೂಲಕ ಮಲ್ಪವನಂಚಿನಕುಲಾದ ಕರ್ಮನು ಮಲ್ಪಲೆ. ಈ ದೇಹ ಮಲ್ಪುನಂಚಿನ ಆದುಂಡು, ನಿಕುಲು ದೇಹಿ ಮಲ್ಪವನಂಚಿನಕುಲಾದುಂಡು. ಈ ಸ್ಥಿತಿನೇ ವಿದೇಹಿ ಸ್ಥಿತಿ ಬಂದು ಪನ್ಪೇರು. ಇಂದೇನೆ ಫಾಲೋ ಫಾದರ್ ಬಂದು ಪನೊಡಾಪುಂಡು. ಬಾಬನ್ ಫಾಲೋ ಮಲ್ಪುನ ಸ್ಥಿತಿಯಾದುಂಡು. ಸದಾ ಅಶರೀರಿ ಭವ, ವಿದೇಹಿ ಭವ, ನಿರಾಕಾರಿ ಭವ. ಚ ಓಂ ಶಾಂತಿ.